ನನ್ನ ಹೆಸರು Ashwini ಅಂತ. ನಾನು ಶಹಾಬಾದ್ ತಾಲೂಕು, ಗುಲ್ಬರ್ಗ ಡಿಸ್ಟಿಕಲ್ಲಿ ಹುಟ್ಟಿ ಬೆಳೆದದ್ದವಳು. ನನ್ನ ಸ್ಕೂಲಿಂಗ್ ಆಗಿದ್ದು ಶಹಾಬಾದಲ್ಲಿ, ಪಿ ಯು ಸಿ ಮುಗ್ದಿದ್ದು ಗುಲ್ಬರ್ಗದಲ್ಲಿ. ನನ್ನ ಸ್ಕೂಲಿಂಗ್ ಆಗಿದ್ದು ಮೌಂಟ್ ಕಾರ್ಮೆಲ್ ಕಾನ್ವೆಂಟ್ ಸ್ಕೂಲ್ ಅಂತ. ಆಮೇಲೆ ಪಿ ಯು ಸಿ ಆಗಿದ್ದು ಚಿಮ್ಮಲಗಿ ಪಿ ಯು ಕಾಲೇಜ್ ಅಂತ. ನಾನು ಇಂಜಿನಿಯರಿಂಗ್ ಮಾಡಿದ್ದು ಪಿ ಎಸ್ ಯೂನಿವರ್ಸಿಟಿ ಬ್ಯಾಂಗ್ಳೂರ್ ನೈ ಬ್ಯಾಂಗ್ಳೂರಲ್ಲಿ. ನಾನು ನಾಲ್ಕು ವರ್ಷ ಇದ್ದಾಗ ನಮ್ಮ ಅಪ್ಪ ಒಂದು ಆ್ಯಕ್ಸಿಡೆಂಟಲ್ಲಿ ತೀರ್ಕೊಂಡ್ರು. ಆಮೇಲೆ ನಾನು ಟ್ವೆಲ್ ಇಯರ್ಸ್ ಇದ್ದಾಗ ನಮ್ಮಮ್ಮ ತೀರ್ಕೊಂಡ್ರು. ಆಮೇಲೆ ಅಜ್ಜಿ ತಾತನೇ ನೋಡ್ಕೊಂಡಿದ್ದು. ಪಿ ಯು ಸಿವರೆಗೂ ನಮ್ಮ ತಾತ ಅವ್ರ ಪೆನ್ಷನ್ ಅಮೌಂಟಲ್ಲೇ ನನಗೆ ಓದಿಸಿದ್ದು. ಆಮೇಲೆ ಪಿ ಯು ಸಿ ಇನ್ನೇನು ಎಕ್ಸಾಮ್ ಬರೀಬೇಕು ಅನ್ನೋದ್ರಲ್ಲಿ, ಲೈಕ್ ಮಾರ್ಚಲ್ಲಿ ನನಗೆ ಎಕ್ಸಾಮ್ ಇತ್ತು, ಬಟ್ ಜಾನ್ವರಿಲಿ ನಮ್ಮ ತಾತ ತೀರ್ಕೊಂಡಿದ್ದು. ಆಮೇಲೆ ರಿಸಲ್ಟ್ ಬಂದಮೇಲೆ ಎಮ್ ಡಿ ಸಿದ್ದರಾಮೇಶ್ವರ ಸ್ವಾಮೀಜಿ ಅವರು ಅಂತ ಇದ್ದಾರೆ, ಅವ್ರ ಟ್ರಸ್ಟ್ ತ್ರೂನೇ ನಾನು ಇಂಜಿನಿಯರಿಂಗ್ ಮಾಡಿದ್ದು. ಲಕ್ಕಿಲಿ ನನಗೆ ಇಂಜಿನಿಯರಿಂಗ್ ಬಂದುಬಿಟ್ಟು ಗೌರ್ಮೆಂಟ್ ಸೀಟ್ ಸಿಕ್ಕಿತ್ತು. ಸೊ ಇಂಜಿನಿಯರಿಂಗ್ ಆದ ತಕ್ಷಣವೇ ನನಗೆ ಅಟ್ಕಿನ್ಸ್ ಅಂತ ಸಿವಿಲ್ ಎಮ್ ಎನ್ ಸಿ ಕಂಪ್ನೀಲಿ ನನಗೆ ಪ್ಲೇಸ್ಮೆಂಟ್ ಆಯಿತು. ಅಲ್ಲಿ ಆಲ್ಮೋಸ್ಟ್ ನಾನು ಫೋರ್ ಇಯರ್ಸ್ ವರ್ಕ್ ಮಾಡಿದೆ. ಆಮೇಲೆ ನನಗೆ ಆಸೆ ಇತ್ತು, ಅಬ್ರಾಡಿಗೆ ಹೋಗಿ ಓದಿ ಅಲ್ಲೇ ಸೆಟಲ್ ಆಗಬೇಕು, ಚೆನ್ನಾಗಿ ದುಡಿಬೇಕು, ನನ್ನ ಸಂಬಂಧ ನಮ್ಮ ಅಜ್ಜಿ ತಾತ ಸಂಬಂಧ ಅಂತ ಇತ್ತು. ಟು ತೌಸಂಡ್ ಟ್ವೆಂಟಿ ಒನ್ನಲ್ಲಿ ಪ್ಲ್ಯಾನ್ ಮಾಡ್ತಾ ಇದ್ದೆ, ಬಟ್ ಲಾಕ್ಡೌನ್ ಆಗಿದ್ದ ಕಾರಣದಿಂದ ಆಗಲಿಲ್ಲ. ನಮ್ಮ ಅಜ್ಜಿನೂ ತೀರ್ಕೊಂಡ್ರು. ಅದಕ್ಕೆ ಒನ್ ಇಯರು ಗ್ಯಾಪ್ ಕೊಟ್ಟು ಟು ತೌಸಂಡ್ ಟ್ವೆಂಟಿ ಟೂ ಅಲ್ಲಿ ಜುಲೈಯಲ್ಲಿ ಪ್ರಬುದ್ಧ ಓವರ್ಸೀಸ್ ಸ್ಕಾಲರ್ಶಿಪ್ಪಿಗೆ ಅಪ್ಲೈ ಮಾಡಿ, ಅದು ಫುಲ್ಲಿ ಫಂಡೆಡ್ ಸ್ಕಾಲರ್ಶಿಪ್ ತೊಗೊಂಡು ನಾನು ಯೂನಿವರ್ಸಿಟಿ ಆಫ್ ಲೀಡ್ಸ್ ಯುನೈಟೆಡ್ ಕಿಂಗ್ಡಮಲ್ಲಿ ಮಾಸ್ಟರ್ಸ್ ಕಂಪ್ಲೀಟ್ ಮಾಡಿದ್ದೀನಿ. ಯೂನಿವರ್ಸಿಟಿ ಆಫ್ ಲೀಡ್ಸ್ ಬಂದುಬಿಟ್ಟು ಕ್ಯೂ ಎಸ್ ವರ್ಲ್ಡ್ ರ್ಯಾಂಕಿಂಗಲ್ಲಿ ಸೆವೆಂಟಿ ಫಿಫ್ತ್ ರ್ಯಾಂಕಿಂಗು. ನಾನು ಯಾಕೆ ಇದು ಹೇಳ್ತಾ ಇದ್ದೀನಿ ಅಂತಂದರೆ, ನನ್ನ ಥರ ತುಂಬ ಜನ ಸ್ಟೂಡೆಂಟ್ಸ್ ಇರ್ತಾರೆ. ಈ ಥರ ಸ್ಕಾಲರ್ಶಿಪ್ಸ್ನ ಯೂಟಿಲೈಸ್ ಮಾಡಿಕೊಂಡು ಓದಬೇಕು, ಅವರ ಲೈಕ್ ಆಸೆಗಳನ್ನ ಈಡೇರಿಸ್ಬೇಕು. ನನಗೆ ಪೇರೆಂಟ್ಸ್ ಇಲ್ಲ, ನಾನೀಗ ಯಾರಿಗೆ ಇನ್ಸ್ಪಿರೇಷನ್ ಮಾಡೋದು ನನಗೆ ಈಗ ಇಲ್ಲ, because but ಯಾರ್ಯಾರು ಇದನ್ನು ಯೂಟಿಲೈಸ್ ಮಾಡ್ಕೋತಾರೋ, ನಿಮ್ಮ ಪೇರೆಂಟ್ಸ್ ಇರ್ತಾರೆ, ನಿಮ್ಮ ಸಿಬ್ಲಿಂಗ್ಸ್ ಇರ್ತಾರೆ, ಅವ್ರಿಗೆ ನೀವು ಇನ್ನೂ ಪ್ರೌಡ್ ಫೀಲ್ ಮಾಡಿಸ್ಬೋದು. ನಾರ್ತ್ ಕರ್ನಾಟಕದಲ್ಲಿ almost seventy to eighty percent ಸ್ಟೂಡೆಂಟ್ಸ್ಗೆ ಈ ಥರ ಅಪಾರ್ಚುನಿಟೀಸ್ ಇದೆ ಅಂತಲೇ ಗೊತ್ತಿಲ್ಲ. ನಾನು ಇಲ್ಲಿ ಸ್ಕಾಲರ್ಶಿಪ್ ಡಿಪಾರ್ಟ್ಮೆಂಟಲ್ಲಿ ಮಾತಾಡ್ತಾ ಇದ್ದೆ, ಅವರು ಹೇಳ್ತಾ ಇದ್ರು ನಾರ್ತ್ ಕರ್ನಾಟಕದಲ್ಲಿ ತುಂಬ ಕಡಿಮೆ ಜನ ಅಪ್ಲೈ ಮಾಡ್ತಾರೆ, ನಿನ್ಗೆ ಹೇಗೆ ಗೊತ್ತಾಯಿತು ಅಂತ. ನಾವು ಸ್ವಲ್ಪ ರಿಸರ್ಚ್ ಮಾಡಿದ್ರೆ ಸಾಕು, ನಮಗೆ ತುಂಬ ಅಪಾರ್ಚುನಿಟೀಸ್ ಅವೈಲೇಬಲ್ ಇರುತ್ತೆ. ನೀವು ಸ್ವಲ್ಪ ರಿಸರ್ಚ್ ಮಾಡಿ ಮುಂದುವರೆದ್ರೆ ನಿಮ್ಮ ಸ್ಟೆಪ್ಸಲ್ಲಿ ನೀವು ಇನ್ನೂ ಮುಂದೆ ಬರ್ತೀರಾ. ಯಾರ್ದು ಲೈಕ್ ಲೋನ್ ತೊಗೊಳ್ಳೋದು ಅವಶ್ಯಕತೆ ಬರಲ್ಲ, ನಿಮ್ಗೆ ಯಾವುದೇ ಫಿನಾನ್ಷಿಯಲ್ ಬರ್ಡನ್ಸು ಇರಲ್ಲ. ಅಟ್ಲೀಸ್ಟ್ ಒಂದು ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟ್ ನಿಮ್ಮ ಬರ್ಡನ್ ಕಡಿಮೆ ಆಗುತ್ತೆ. ನಾನು ಏನು ಹೇಳ್ತೀನಿ ಅಂತಂದರೆ, ಈ ಥರ ಸ್ವಲ್ಪ ರಿಸರ್ಚ್ ಮಾಡಿ ಯಾವ್ಯಾವ ಸ್ಕಾಲರ್ಶಿಪ್ ನಿಮ್ಮ ನಿಮ್ಮ ಇದಕ್ಕೆ ಅಪ್ಲಿಕೇಬಲ್ ಆಗುತ್ತೆ ಸರ್ಚ್ ಮಾಡಿಬಿಟ್ಟು ಅಪ್ಲೈ ಮಾಡಿಬಿಟ್ಟು ಓದಿ ಮುಂದೆ ಇನ್ನೂ ನಾಲ್ಕು ಜನಕ್ಕೆ ಉಪಯೋಗ ಆಗಂಗೆ ಮಾಡಿ ಅಂತ. ನನಗೀಗ ಮಾಸ್ಟರ್ಸ್ ಮುಗಿದ ಮೇಲೆ ನಾನು ಸಿಕ್ಸ್ ಮಂತ್ಸ್ ಗ್ಯಾಪ್ ತೊಗೊಂಡು ಇಂಡಿಯಾಗೆ ಬಂದು ನಾನು ಹಳೆ ಕಂಪ್ನಿಲೇ ಜಾಬ್ ಮಾಡ್ತಾಯಿದ್ದೆ. ಅವ್ರ ತ್ರೂನೇ ನಾನು ಅಟ್ಕಿನ್ಸ್ ಅಂತ ನಾನು ಅವ್ರ ತ್ರೂನೇ ಈಗ ಯು ಕೆ ಮೂವ್ ಆಗ್ತಾಯಿದ್ದೀನಿ. ಬ್ರಿಸ್ಟಲಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ನನಗೆ ವರ್ಷಕ್ಕೆ forty five forty five K pound ಅಂತ ಇನ್ ಇಂಡಿಯನ್ ರುಪೀಸಲ್ಲಿ almost forty six lakh per annum ಬರುತ್ತೆ ನನಗೆ. ಈ ಥರ ನೀವು ಯೂಟಿಲೈಸ್ ಮಾಡಿಕೊಂಡು ನೀವು ಮುಂದೆ ವರಿಬೋದು. ಎಲ್ಲರಿಗೂ ಹಾರ್ಟ್ಲಿ thanks ಪಾ ಹೇಳಬೇಕಂತ ಪ್ರಯತ್ನ ಇದು ಮಾಡ್ತಾಯಿದ್ದೀನಿ. ಫಸ್ಟ್ಲಿ ನಮ್ಮ ಫಾದರು ನನ್ನ ಸಂಬಂಧ ಒಂದು ಸರ್ಟನ್ ಅಮೌಂಟ್ ಅಂತ ಇಟ್ಟರು, ಅದನ್ನು ಯೂಟಿಲೈಸ್ ಮಾಡ್ಕೊಂಡು ನಮ್ಮ ತಾತ ನನ್ನನ್ನು ಪಿ ಯು ಸಿವರೆಗೂ ಓದಿಸಿದ್ರು. ಆಮೇಲೆ ನಾನು ಪಿ ಯು ಸಿ ಕೂಡ ಇನ್ಫ್ಯಾಕ್ಟ್ ಸ್ಕಾಲರ್ಶಿಪ್ಪಲ್ಲೇ ಓದಿದ್ದು. ಆಮೇಲೆ ನನ್ನ ಇಂಜಿನಿಯರಿಂಗ್ ಸೀಟು ಕೂಡ ವಿ ಎಸ್ ಸ್ಕಾಲರ್ಶಿಪ್ಪಲ್ಲೇ ಓದಿದ್ದು. ಮಾಸ್ಟರ್ಸು ಕೂಡ ಸ್ಕಾಲರ್ಶಿಪ್ಪಲ್ಲೇ ಆಗಿದ್ದು. ಅದು ಪ್ರಬುದ್ಧ ಓವರ್ಸೀಸ್ ಸ್ಕಾಲರ್ಶಿಪ್ ನನಗೆ ತುಂಬ ಹೆಲ್ಪ್ ಮಾಡಿದ್ದಾರೆ. ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿಯವರು ಯ- ಮುಂದೆ ಬಂದು ನನ್ನನ್ನು ಇಂಜಿನಿಯರಿಂಗ್ ಮಾಡಿಸ್ತೀನಿ ಅಂತ ಹೇಳಿ ಹೇಳಿದ್ದು. ಅದು ಆದಮೇಲೆ ನಂದು ಎಲ್ಲ ಸ್ಟೆಪ್ಸ್ ಕ್ಲಿಯರ್ ಆಗ್ತಾ ಬಂತು. ನನ್ನ ಜರ್ನಿ ಕೂಡ ಸ್ಮೂತ್ ಆಯಿತು. ಮೋಸ್ಟ್ ಇಂಪಾರ್ಟೆಂಟ್ಲಿ, ಕರ್ನಾಟಕ ಗೌರ್ನಮೆಂಟ್ರು ನಮ್ಗೆ ಇಷ್ಟು ಅಪಾರ್ಚುನಿಟೀಸ್ ತಂದು ಇಷ್ಟು ಮುಂದೆ ಬರಬೇಕು ಅಂತ ಹೇಳಿ ಹೆಲ್ಪ್ ಮಾಡಿದ್ದಕ್ಕೆ. ಆಮೇಲೆ ಪ್ರಬುದ್ಧ ಓವರ್ಸೀಸ್ ಸ್ಕಾಲರ್ಶಿಪ್ ಡಿಪಾರ್ಟ್ಮೆಂಟಿಂದ ಅಧಿಕಾರಿಗಳು ನನ್ಗೆ ತುಂಬ ಸಪೋರ್ಟ್ ಮಾಡಿದ್ರು. ನಾನು ಈ ಥರ ಪ್ರಾಬ್ಲಮ್ಸ್ ಹೇಳ್ಕೊಂಡ್ರೆ ಅವ್ರು ತುಂಬ ಸಪೋರ್ಟಿವ್ ಆಗಿ ನಾವಿದ್ದೀವಿ ಅಂತ ಹೇಳಿ ಸಪೋರ್ಟ್ ಮಾಡಿ, ಆ, ಏನಾಗಲ್ಲಮ್ಮ, ಎಲ್ಲ ಆಗುತ್ತೆ ಅಂತ ಹೇಳಿ ಸಪೋರ್ಟ್ ಮಾಡಿದ್ದಾರೆ. ಎಲ್ಲರಿಗೂ ನನ್ನ heartfelt thank you so much. Lastly, I want to specially thank Social Welfare Minister, Principal Secretary, Commissioner and other cell members and officials of P E T C department.